ಗೊತ್ತಿದ್ದಾಗೆ ಇಡೀ ರಾಜ್ಯದಲ್ಲಿ ಭೀಕರವಾದಂಥ ಒಂದು ಬರಗಾಲವನ್ನು ಬಹುಶಃ ಈ ಶತಮಾನದಲ್ಲಿ ನಾವು ಕಾಣದೇ ಇರುವಂಥ ಒಂದು ಬರಗಾಲವನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ರಾಜ್ಯದ ತೊಂಬತ್ತೈದು ಪರ್ಸೆಂಟ್ ಭಾಗದಲ್ಲಿ ಇವತ್ತು ಬರಗಾಲ ಇದೆ. ಈಗ ನಾನು ಜಲಸಂಪನ್ಮೂಲ ಸಚಿವನಿದ್ದಾಗ ಈ ನೀರಾವರಿ ಯೋಜನೆಗಳನ್ನ, ಮುಖ್ಯ ಸ್ಥಾವರಗಳನ್ನ ಸುಮಾರು ಒಂಬತ್ತು ನಮ್ಮ ಅವಧಿಯಲ್ಲಿ ಮುಖ್ಯ ಸ್ಥಾವರಗಳು, ಒಂದು ಸಾವಿರ ಕಿಲೋಮೀಟರು ಮೇನ್ ಕ್ಯಾನಲ್ಸು, ಈ Tilagundi aqueduct, Bijapur main canal ಒಂದು ಎರಡುನೂರು ಕಿಲೋಮೀಟ್ರು, ಹೀಗೆ ನಾವು ಕಾರ್ಯವನ್ನು ಮಾಡಿದ್ದೀವಿ. ತನ್ನ ಮೂಲಕ ಕೆರೆಗಳನ್ನ, ಹಳ್ಳಗಳಿಗೆ ನೀರು ಕೊಟ್ಟು ಅಂತರ್ಜಲ ಹೆಚ್ಚಿಗೆ ಮಾಡುವಂಥದ್ದು ಮಾಡಿ ಇವತ್ತು ಹಿಂದೆ ಬರಗಾಲ ಸಮಾನ ಸಂದರ್ಭದಲ್ಲಿ ಸುಮಾರು ಏಳ್ನೂರು ಪ್ಲಸ್ ಟ್ಯಾಂಕರ್ ಹಚ್ತಿದ್ವಿ. ಈಗ ರಿಡ್ಯೂಸ್ ಆಗಿ ಮೂವತ್ತೆಂಟಕ್ಕೆ ಬಂದದ. ಇನ್ನೇನು ಆರು ತಿಂಗಳಲ್ಲಿ ಬಹುಶಃ ನಮ್ಮ ಈ ಹೊರ್ತಿ ಮತ್ತು ಸುತ್ತು ಏನು ಚಡಚಣ ಭಾಗದಲ್ಲಿ ಕೆರೆಗಳನ್ನು ತುಂಬಿದಾದ್ಮೇಲೆ ಅದು ಮೂವತ್ತೆಂಟರಲ್ಲಿ ಮತ್ತು ಅರ್ಧ ಕಡಿಮೆ ಆಗ್ತದೆ. ಅದನ್ನು ಕೂಡ ನಡೆದಿದೆ. ಅದು ಒಂದು ಆರು ತಿಂಗಳಲ್ಲಿ ಮುಕ್ತಾಯಗೊಳಿಸ್ಬೇಕು ಅಂತೇಳಿ ನಾನೇ ಅದರ ಹಿಂದೆ ಬೆನ್ನತ್ತಿದ್ದೀನಿ. ಆ ಕೆಲಸ ನಡೀತಾ ಇದೆ, ಕಾಂಟ್ರಾಕ್ಟರ್ಗಳು ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ನಗರಕ್ಕೆ ಆದಿಲ್ ಶಾಹಿ ಕಾಲದಲ್ಲಿ ಅವತ್ತು ಬೇಗಂ ತಲಾಬು, ರಾಮಲಿಂಗ ಕೆರೆಗಳಿಂದ ನೀರನ್ನು ಕೊಡ್ತಾ ಇದ್ರು. ಮುಂದೆ ಒಂದು ಸಂದರ್ಭ ಬಂದಾಗ, ಇತಿಹಾಸ ನಿಮ್ಗೆ ಗೊತ್ತಿರಲ್ಲ ಅಂತ ಹೇಳ್ತಾ ಇದ್ದೇನೆ, ಸಂದರ್ಭ ಬಂದಾಗ ವಿಜಯಪುರ ನಗರಕ್ಕೆ ಕುಡಿ ನೀರಿಂದು ಈ ಭೂತನಾಳ ಕೆರೆ ಮಾಡೋಕ್ಕಿಂತ ಮುಂಚೆ ಅಂದಿನ ಮುಂಬೈ ಸರ್ಕಾರದಲ್ಲಿ ಚಿಂತನೆ ಮಾಡಿದಾಗ ಬೇಗಂ ತಲಾಬ್ದಿಂದ ಮಾಡೋದಕ್ಕಿಂತ ಅದು ಬಂದ್ ಮಾಡಿ ಎಲ್ಲ ಇದು ಮಾಡಿ ಇದು ಮಾಡಿ ನೀರು ಕೊಡೋದಕ್ಕಿಂತ ಭೂತ್ನಾಳ್ ಕೆರೆ ಇವತ್ತು ಸಹ ಅರ್ಧ ಖರ್ಚಿನಲ್ಲಿ ಆಗ್ತಂತೆ ವಿಶ್ವೇಶ್ವರ ಅದನ್ನು ಭೂತ್ನಾಳ್ ಕೆರೆ ಮಾಡಿದ್ರು.
ಸ್ವಲ್ಪ ಟೈಟ್ ಮಾಡಿ.
ಅಂದ್ರೆ ಕಾಸ್ಟ್ ಬೇಗಂ ತಲಾಬ್ದಿಂದ ನೀರು ಕೊಡೋದಕ್ಕಿಂತ ಹೊಸ ಕೆರೆ ಮಾಡಿದರೆ ನಮಗೆ ಅರ್ಧ ಆದಾಗ ಆಗ್ತದೆ. ಹಳೆ ಕೆರೆ ನಾವು ಅದನ್ನು ಇದು ಮಾಡೋಕೆ ಉಪಯೋಗಿಸಿ ಮಾಡೋದಕ್ಕಿಂತ ಇದು ಸೂಕ್ತ ಆಗ್ತದೆ ಅಂಥೇಳಿ. ಮತ್ತು ಆ ಕಾಲದಲ್ಲಿ ಇವತ್ತು ಭೂತ್ನಾಳ ಕೆರೆಯಿಂದ ಇವತ್ತು ದಿವಸ ಸುಮಾರು ಎಪ್ಪತ್ತೈದು ಸಾವಿರ ಜನಸಂಖ್ಯೆ ಇತ್ತು. ಅವಾಗ ಕಡಿಮೆನೇ ಇತ್ತು, ನಾ ಕಡಿಮೆನೇ ಇತ್ತು. ಯಾಕಂದ್ರೆ ನಮ್ಮ ತಂದೆಯವರು ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಇದ್ದಾಗ ಅವಾಗ ಎಪ್ಪತ್ತೈದು ಸಾವಿರ ಇತ್ತು ನೀವು ಫಸ್ಟು ಮಾಡಿದಾಗ ಜನಸಂಖ್ಯೆ. ಈಗ ಅದು ಭೂತ್ನಾಳ್ ಕೆರೆ ತನ್ನ ಪಾತ್ರ ಅದು ನಿರ್ವಹಿಸಿದೆ. ಈಗ ಈಗಿನ ಸುಮಾರು ಐದು ಐದು ಲಕ್ಷ ಜನಕ್ಕೆ ನೀರು ಕೊಡಲಿಕ್ಕೆ ಆಗಲ್ಲ. ಭಾಗಶಃ ನಾವು ನಾಲ್ಕೂವರೆ ವಾರ್ಡನ್ನು ಇದನ್ನು ಭೂತ್ನಾಳ್ ಕೆರೆಯಿಂದ ಕೊಡ್ತೀವಿ. ಮೂರು ಹಂತದಲ್ಲಿ ಇವತ್ತು ನಮ್ಮ ಕೃಷ್ಣಾ ನದಿಯಿಂದ ಕುಡಿ ನೀರಿನ ಯೋಜನೆಗಳಾಗಿದ್ದಾವೆ. ಇದಾಗಿನೂ ಕೂಡ ನೀರಿನ ಕೊರತೆ ಇವತ್ತು ಸಹ ಕಾಣ್ತಾ ಇದ್ದೀವಿ. ಇದು ಬರೀ ನಮ್ಮ ನಗರ ಅಲ್ಲ, ಇವತ್ತು ಬೆಂಗಳೂರಲ್ಲಿ ಕೂಡ ಇದನ್ನೇ ನಾವು ನಾವು ನೋಡಿದ್ದೇವೆ ನಿನ್ನೆಯಿಂದ ಇವತ್ತು ಸಹ ಅಲ್ಲಿನೂ ಕೂಡ ಭಾಳಷ್ಟು. ಒಂದು ಕಡೆ ನಾವು ಹಿಂದೆ ಈ ಬಾವಡಿಗಳನ್ನ ಪುನಶ್ಚೇತನ ಮಾಡಿ ಅವುಗಳನ್ನ ಸ್ವಚ್ಛ ಮಾಡಿ ಮೋಟ್ರ್ ಕೂಡಿಸಿ ನೀರನ್ನು ಕೊಡುವಂಥ ಒಂದು ಪ್ರಯತ್ನ ಮಾಡಿದ್ವಿ. ಅದು ಬಹುಶಃ ಮುಂದೆ ಅದನ್ನು ಯಾರೂ ಗಂಭೀರವಾಗಿ ತಗೊಳ್ಳಿಲ್ಲ, ಆ ನೀರನ್ನು ಉಪಯೋಗಿಸ್ಬಾರ್ದು ಅಂತ ಉಪಯೋಗಿಸ್ಬೇಕು ಅಂತ ಹೇಳಿ. ಬಹುಶಃ ಅದನ್ನು ಸೀರಿಯಸ್ ಗಂಭೀರವಾಗಿ ನಾವು ನೀರನ್ನು ಉಪಯೋಗಿಸಿದ್ರೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ. ಯಾಕಂದರೆ ಕುಡಿಯೋಕೆ ನೀರು ಎಷ್ಟು ಬೇಕು ಒಬ್ಬರಿಗೆ? ಮಾ ನಾಲ್ಕು ಲೀಟ್ರ್ ಬೇಕು ಒಬ್ಬ ಮನುಷ್ಯನಿಗೆ. ಮುಖ್ಯವಾಗಿ ನೀರು ಬೇಕಾಗಿರುವಂಥದ್ದು ನಮಗೆ ಸ್ನಾನ ಮಾಡೋಕ್ಕೆ, ಬಟ್ಟೆ ಒಗೆಯೋಕ್ಕೆ, ಪಾತ್ರೆಗಳನ್ನ ತೊಳೆಯೋಕ್ಕೆ, ಮನೆಗಳನ್ನ ಸ್ವಚ್ಛ ಮಾಡಲಿಕ್ಕೆ, ಇದಕ್ಕೆ ಪ್ರಮುಖವಾಗಿ ನಮ್ಗೆ ನೀರು ಬೇಕಾಗ್ತದೆ. ಈಗ ಆ ಕೆಲಸವನ್ನು ಕೂಡ ನಾನು ಮಾಡಲಿಕ್ಕೆ ಹೇಳಿದ್ದೀನಿ. ಇದು ಬರೀ ಟೆಂಪ್ರರಿ ಆಗಬಾರ್ದು ಅಂತ ಕಾರ್ಪೊರೇಷನ್ ಕಮಿಷನರ್ಗೂ ಹೇಳಿದ್ದೀನಿ. ನಾನು ಜಿಲ್ಲಾಧಿಕಾರಿಗಳಿಗೂ ಕೂಡ ಸ್ಟ್ರಿಕ್ಟಾಗಿ ಇನ್ಸ್ಟ್ರಕ್ಷನ್ ಕೊಡ್ತೀನಿ. ಇನ್ಮೇಲೆ ಎಲ್ಲ ಬಾವಡಿಗಳನ್ನ ನಾವು ಅಲ್ಲಿ ನೀರನ್ನು ಆ ವಾಲ್ಡ್ಸ್ನಲ್ಲಿ ಕೊಡೋಕ್ಕೆ, ಸ್ನಾನಕ್ಕೆ, ಬಟ್ಟೆ ಒಗೆಯೋಕ್ಕೆ, ಕುಡಿಲಿಕ್ಕಲ್ಲ, ಬಟ್ಟೆ ಒಗೆಯೋಕ್ಕೆ, ಸ್ನಾನ ಮಾಡೋಕ್ಕೆ, ಪಾತ್ರೆ ತೊಳೆಯೋಕ್ಕೆ, ಮನೆ ಕ್ಲೀನ್ ಮಾಡೋಕ್ಕೆ ಅದನ್ನು ಬಳಸ್ಕೋಬೇಕು ಅಂತೇಳಿ ನಿನ್ನೆನೂ ಕೂಡ ಆ ಮಶಾಳ್ಕರ್ ನಮ್ಮದೇನು ಕ್ಲೀನ್ ಮಾಡ್ತೀವಿ ಕಾಂಟ್ರಾಕ್ಟರ್ ಹೇಳಿದ್ರು, ಎರಡು ಬಾವಡಿಗಳನ್ನ ಉಪಯೋಗಿಸ್ಬೇಕು ಅಂತ ಹೇಳಿ ಹೇಳಿದ್ರು.
ಮಾಡ್ತಾರೆ.
ಅವು ಎರಡು ಬಾವಡಿನೂ ಕೂಡ ನಾವು ತುಳಸಿ ಉಪಯೋಗಿಸ್ಲಿಕ್ಕೆ ಯಾವ ಬಾಡಿ ಅವು ಆ ಹಮ್ಜಾ ಹಸಿನ್ ಬರ ದರ್ಗಾ ಇನ್ನೊಂದು
ಒಂದು ಹಮ್ಜಾಶಿನ್ ದರ್ಗಾ ಸರ್, ಹಮ್ಜಾಶಿನ್ ದರ್ಗಾ ಬೆಲೆ ಒಂದು ಸರ್, ಅಂದಾರಿ ಬೋಡಿ.
ಅಂದಾರಿ ಬಾ ಅದನ್ನು ಕೂಡ ಉಪಯೋಗಿಸ್ಬೇಕು ಅಂತ ಹೇಳಿದಾರೆ. ಇಲ್ಲಿ ಪ್ರಮುಖವಾಗಿ ಈಗ ನಾವು ಬಂದಿದ್ದಿಲ್ಲಿ ಈ ತಿಳುಗುಂದಿ ಎಕ್ವಾಡೆಕ್ಟ್, ಇದು ನಾವು ಭೀಮಾ ನದಿಯಲ್ಲಿ ನೀರಿನ ಕೊರತೆ ಇದೆ, ಕೃಷ್ಣಾ ನೀರನ್ನು ಭೀಮಾ ಆ ಭಾಗಕ್ಕೆ ನಾವು ಒಯ್ಬೇಕು ಅಂಥೇಳಿ ಏನೋ ನಮ್ಮ ತಿಳುಗುಂದಿ ಕೆನಾಲ್ ಇತ್ತು ಮುಖ್ಯವಾಗಿ. ಆ ಕೆನಾಲ್ ಐದು ಐದು ಐವತ್ತೈದು ಕಿಲೋಮೀಟರ್ ಇತ್ತು. ಮುಂದೆ ನಾವು ಅದನ್ನು ಆ ಕೆನಾಲ್ ಆಗಲಿಕ್ಕೆ ಸಾಧ್ಯ ಇರಲಿಲ್ಲ. ಅದನ್ನು ನಾನು ಯಾಕಂದರೆ ಅದು ನಗರದಲ್ಲಿ ಆ ಕೆನಾಲು ಎನ್ ಎ ಪ್ಲಾಟ್ನಲ್ಲಿ ಹೋಗ್ತಾಯಿತ್ತು, ಮತ್ತು ಕಟ್ಟಡಗಳಿತ್ತು, ಸ್ಮಾರಕಗಳಿದ್ದು ಎಲ್ಲನೂ ಕೂಡ ನೋಡಿದರೆ ಬಹುಶಃ ಅದು ಆ ಕೆನಲೇ ಆಗುವಂಥ ಪರಿಸ್ಥಿತಿ ಇರಲಿಲ್ಲ. ಆವಾಗ ನಾವು ಚಿಂತನೆ ಮಾಡಿ ಇದನ್ನು ಈ ಅಕ್ವಾಡಕ್ಟನ್ನು ಒಂದು ದಿವಸ ರೂಪಿಸಿದ್ವಿ. ಅದನ್ನು ಅಕ್ವಾಡಕ್ಟ್ ಮೊದಲು ಭಾಗ ಇರಲಿಲ್ಲ, ಅದು ಪಾರ್ಟ್ ಆಫ್ ತಿಳುಗುಂದಿ ಕೆನಲ್ ಇರಲಿಲ್ಲ. ಅಕ್ವಾಡಕ್ಟ್ ಮಾಡಲಿಕ್ಕಂದ್ರೆ ಒಂದೊಂದು ದಿವಸ ಆ ಕೆನಲೇ ಆಗ್ತಿರಲಿಲ್ಲ. ಸೊ that ಅವು ಎನ್ ಎ ಲ್ಯಾಂಡ್ಸ್ ಮೇಲಿಂದ ಹಾಯ್ದೋಗಿ ಆ ಎನ್ ಎ ಲ್ಯಾಂಡ್ಗೂ ಕೂಡ ನೀವು ಗೊತ್ತಿದೆ ನಿಮಗೆ ಅಕ್ವಿಸಿಷನ್ ಕಾಸ್ಟ್ ಕಂಡಪಟ್ಟೆ ಆಗ್ತಿತ್ತು. ಅದು ಸಾವಿರಾರು ಕೋಟಿ ರೂಪಾಯಿ ಬರೀ ನಾವು ಅಲ್ಲಿ ಕಾಂಪನ್ಸೇಷನ್ ಕೊಡೋ ಪಾಳೆ ಬರ್ತಿತ್ತು. ಮತ್ತು ನೀರು ನಗರದಾಗ ಕೆನಲ್ ಹಾಯ್ದು ಹೋಗೋದಂದಾಗ ಅದನ್ನು ಕವರ್ಡ್ ಮಾಡಬೇಕಾಗ್ತಿತ್ತು ಏನೋ, ಬಟ್ಟು ಕಾಸ್ಟ್ ಭಾಳ ಆಗ್ತಿತ್ತು. ಈ ಅಕ್ವಾಡಕ್ಟನ್ನು ನಾವು ಮಾಡಿ ಇವತ್ತು ಕೆಲವೊಂದು ಭಾಗಕ್ಕೆ ಇಂಡಿ ಈ ತಾಲೂಕಿನ ಬ ಬಿಜಾಪುರ ತಾಲೂಕಿನ ಈ ಎಲ್ಲ ಭಾಗಕ್ಕೆ ಕೊಡ್ತಾಯಿದ್ದೀವಿ. ಮಕಣಾಪುರ್ಗೆ ಈಗಾಗಲೇ ಕೊಡ್ತಿದ್ದೀವಿ, ಬೂತ್ ಏನು ನಿಮ್ಮ ಬರಟಿಗೆ ಕೊಡ್ತಾಯಿದ್ದೀವಿ, ಅರಕೇರಿಗೆ ಕೊಡ್ತಾಯಿದ್ದೀವಿ, ಆಮೇಲೆ ಡೊಮ್ನಾಳ, ತಿಳುಗುಂದಿ ಈಗಾಗಲೇ ನೀರು ಕೊಡ್ತಿದ್ದೀವಿ. ಮುಂದೆ ಅದು ಐವತ್ತೈದು ಕಿಲೋ ಅರವತ್ತೈದು ಕಿಲೋಮೀಟ್ರಿಗೆ ನಮ್ಮ ಹಂಜಗಿ, ಆಮೇಲೆ ನಮ್ಮ ಇವರು ಅಥರ್ಗಾ ಇವೆಲ್ಲದಕ್ಕೂ ಕೂಡ ಕೊಡ್ತಾ ಇದೆ. ಈಗ ಹದಿನಾರು ಕೆರೆ ಕೂಡ ನಡೀತಾ ಇದೆ. ಇಲ್ಲಿ ನಾವು ಇದನ್ನು ಭೂತ್ನಾಳ್ ಕೆರೆಗೆ ನೀರಿನ ಕೊರತೆ ಆದಮೇಲೆ ಮೊನ್ನೆ ತಮ್ಗೆ ಗೊತ್ತಿದೆ, ನಾವು ವಿಚಾರ ಮಾಡಿದ್ದೀವಿ. ಅದಕ್ಕಿಂತ ಮುಂಚೆನೇ ಕೂಡ ನಾವು ವಿಚಾರ ಮಾಡಿದ್ದೀವಿ. ಒಂದ್ಸಲ ಆ ಕೆರೆ ತುಂಬುವ ಯೋಜನೆಯಲ್ಲಿ ಕೂಡ ಒಂದು ಕನೆಕ್ಷನ್ ಕೊಟ್ಟಿದ್ದೆ ನಾನು. ಅಲ್ಲಿ ಅದು ಐದುನೂರ ಹದಿನಾಲ್ಕಕ್ಕಿಂತ ಕೆಳಗೆ ಹೋದ್ಮೇಲೆ ಲೆವೆಲ್ ಮೇಲೆ, ನಿಮ್ಮ ಮೊನ್ನೆ ಪ್ರಶ್ನೆ ಕೇಳ್ತಾ ಇದ್ರು, ಅದು ಐದುನೂರ ಹದಿನಾಲ್ಕು ಹೋದ್ಮೇಲೆ ಆ ಕೆರೆ ತುಂಬುವ ಯೋಜನೆ ಲೆವೆಲ್ಸ್ ಪರ್ಮಿಟ್ ಮಾಡಲ್ಲ ಆಮೇಲೆ. ಈಗ ನಾವು ಇದನ್ನು ತಿರುಗುಂದ ಅಕ್ವಾಡಕ್ಟ್ನಿಂದ ಒಂದು ಕನೆಕ್ಟ್ ಮಾಡಿ ಇದಕ್ಕೆ ಸಪ್ಲಿಮೆಂಟ್ ಮಾಡೋಕ್ಕೆ ಭೂತ್ನಾಳ್ ಕೆರೆಗೆ ಅದನ್ನು ಮಾಡಿದ್ದೀವಿ. ಮೊನ್ನೆ ಬಂದಾಗೆಲ್ಲ ಹೋಗಿ ನೋಡ್ಕೊಂಡು ಇದು ಮಾಡಿದ್ದೀವಿ. ಈಗ ಅದು ಪ್ರಾರಂಭ ಆಗಿದೆ. ಈಗ ಇನ್ನೂ ಎಂಟತ್ತು ಮೋಟರ್ಸ್ಗಳು ಪೂರ್ಣ ಪ್ರಮಾಣದಲ್ಲಿ ಇವತ್ತು ನೀರು ಹೋಗ್ತಾ ಇಲ್ಲ. ಅದು ಪೂರ್ಣ ಅದು ಅದೊಂದಷ್ಟು ಆದಮೇಲೆ ನಾವು ಬೇರೆ ಚಿಂತನೆ ಮಾಡಿದ್ದೀವಿ. ಅದು ಅಲ್ಲಿಂದ ಅರಕೆರೆ ಲಿಫ್ಟ್ನಲ್ಲಿರೋ ಮೋಟ್ರ್ ತಂದು ಇಲ್ಲಿ ಹಾಕಬೇಕು ಅಂತ ಹೇಳಿ ಬಹುಶಃ ಅದಕ್ಕೆ ಭಾಳ ಕಷ್ಟ ಸಾಧ್ಯ ಆಗ್ತದೆ. ಯಾಕಂದ್ರೆ ಅದು ಅದಕ್ಕೆ ಎಲೆಕ್ಟ್ರಿಕಲ್ ಪರ್ಮಿಟ್ ಆಗಂಗಿಲ್ಲ ಅಂತ ಜೀರೋ ಹೇಳಿದ್ದಾರೆ. ಇನ್ನೊಂದು ಸಾಧ್ಯತೆ ಬಗ್ಗೆ ಪರಿಶೀಲನೆ ಮಾಡ್ತಾ ಇದೀವಿ ನಾವು. ಅಲ್ಲಿ ಅರಕೆರೆ ಡಿ ಸಿಯಿಂದ ಓವರ್ಫ್ಲೋ ಮಾಡಿ ನೀರನ್ನು ಕೊಡಬೇಕು ಅಂತ ಹೇಳಿ ಅದೊಂದು ಈಗ ಚಿಂತನೆ ಮಾಡಿದ್ದೀವಿ. ಅದೆಷ್ಟರ ಮಟ್ಟಿಗೆ ಈಗ ಹೋಗಿ ನೋಡ್ಕೊಂಡ್ ಬರ್ತಾರೆ ಅವರೆಲ್ಲರೂ ಹೋಗಿ ನೋಡ್ಕೊಂಡ್ ಬರ್ತಾರೆ. ಅದೊಂದು ಆಯ್ತಂದ್ರೆ ಇನ್ನೂ ಒಂದು ಅಡಿಷ್ನಲ್ ಆಗ್ತದೆ. ಈಗ ಒಂದು ಮೋಟ್ರ್ ಚಾಲು ಮಾಡಿ ಇವತ್ತು ದಿವಸ ಒಂದು ಮೋಟ್ರ್ ಇದು ಮಾಡಿರಲ್ಲ ಈಗ ಅಲ್ಲ, ಇದಕ್ಕೆ ಕುಡಿಯೋಕೆ ನೀರಿಗೆ ಏನು ಕೊಡ್ತಾ ಇದ್ದಾರೆ ಈಗ?
ಆರು ಮೋಟ್ರ್ ಸರ್. ಹಾಂ, ಒಂದು ಪಂಪ್ ಸ್ಟಾರ್ಟ್ ಅದ ಸರ್.
ಒಂದು ಪಂಪ್ ಸ್ಟಾರ್ಟ್ ಮಾಡಿದ್ದಾರೆ ಈಗ ಹತ್ತು ಎಮ್ ಎಲ್ ಡಿ ಪರ್ day ಹೋಗ್ತಾ ಇದೆ.
ಹತ್ತು M L D per day ಹೊಂಟದ ಸರ್.
ಇನ್ನೂ ಅದನ್ನು ನಿಮ್ಗೆ ಟ್ವೆಂಟಿ ಎಮ್ ಎಲ್ ಡಿ ಆಗ್ಬೇಕಲ್ಲ, ಅದು Nineteen M L D ಆಗಬೇಕು.
ಹಾಂ, nineteen M L D sir.
ಇನ್ನೂ ಅರ್ಧ ಕೆಪಾಸಿಟಿ ಕೊಡಬೇಕು. ಅದು ಬಹುಶಃ ನೀರು ರೈಸ್ ಆದಮೇಲೆ ಇನ್ನೊಂದು ಎರಡು ಮೂರು ನಾಲ್ಕು ದಿವಸದಲ್ಲಿ ಬಹುಶಃ ಅದನ್ನು ಇನ್ನೊಂದು ಮೋಟ್ರನ್ನು ಕೂಡ ನಾವು ಪಂಪನ್ನು ಸ್ಟಾರ್ಟ್ ಮಾಡೋಕ್ಕೆ ಸಾಧ್ಯ ಆಗ್ತದೆ.
ಸರ್, ಈಗ ಭೂತನಾಳ ಕೆರೆಗೆ ನೀರು ತುಂಬಿಸೋ ವಿಚಾರದಲ್ಲಿ ನಗರ ಶಾಸಕರು ಮತ್ತು ತಮ್ಮ ಒಂದು ಫಾಲೋವರ್ಸ್ ನಡುವೆ ಸಾಮಾಜಿಕ ಜಾಲತಾಣದಲ್ಲಿ ಇದು ಕ್ರೆಡಿಟ್ ರೀತಿಯಲ್ಲಿ ಆಗ್ತಾ ಇದೆ ಸರ್.
ಹಾವೇನ ನೋಡಪ್ಪ ನೋಡಪ್ಪ, ಯಾ ನಾನೇನು ಕ್ರೆಡಿಟ್ ತೊಗೋಬೇಕು ಈಗ? ಯಾರು ಕೂಡ ತಿಳ್ಕೊಂಡು ಮಾಡಿದ್ದು ಎಂ ಬಿ ಪಾಟೀಲ. ಇಲ್ಲಿ ಇದನ್ನು ಐಡಿಯಾ ಮಾಡಿದ್ದು ಏಳುವರೆ ಕೋಟಿ ರೂಪಾಯಿ ನಾನು ಅದನ್ನು ಮಾಡಿಸಿದ್ವಿ, ನಂತರ ಇದನ್ನು ಮಾಡಿಸಿದ್ದು. ನಾ ಯಾರಿಗೆ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ, ಜಗತ್ತಿಗೆ ಗೊತ್ತದ, ಪ್ರಾಣಿ ಪಕ್ಷಿಗೂ ಗೊತ್ತದ ಯಾ ಏನಾಗಿದೆ ಅಂತೇಳಿ. ಹೀಗಾಗಿ ನಾ ಇದರಲ್ಲಿ ಬಿಡೋಕೆ
ಸರ್, ಈ ಕೆರೆ ಎಷ್ಟು ಪರ್ಸೆಂಟ್ ತುಂಬಿದೆ, ಇನ್ನು ಎಷ್ಟು ದಿನ ಬೇಕಾಗ್ಬೋದು?
ಕೆರೆ ಈಗ ನಾವು ಕುಡಿಯೋಕೆ ನೀರಿಗೆ ಏಪ್ರಿಲ್ವರೆಗೆ ನಾವು ತುಂಬಿಸೋದು ಅಂತ ವಿಚಾರ ಮಾಡ್ತಾರೆ. ಏಪ್ರಿಲ್ವರೆಗೆ ಇವತ್ತಿನ ದಿವಸ ನಾವು ಎಂಡ್ವರೆಗೆ ನಾವು ಇದನ್ನು ನೀರನ್ನು ಬಳಸ್ಕೋಬೇಕು. ಅದು ನಿರಂತರವಾಗಿ ಇವತ್ತಿನ ದಿವಸ ಅದನ್ನು ನೀರು ಕೊಡ್ತೀವಿ. ಬಹುಶಃ ಇದನ್ನು
ಏಟ್ ಸಿಕ್ಸ್ಟಿ ಎಮ್ ಎಲ್ ತೊಗೋಬೇಕಂತ ಮಾಡೀವಿ ಸರ್.
ಈಟ ಎಂಟುನೂರ ಅರವತ್ತು
ಏಟ್ ಸಿಕ್ಸ್ಟಿ, ಎಂಟುನೂರ ಅರವತ್ತು ಅಪ್ ಟು ಏಪ್ರಿಲ್ ಎಂಡ್ವರೆಗೆ.
ಏಪ್ರಿಲ್ ಎಂಡ್ವರೆಗೆ.
Yes sir.
ಎಷ್ಟು ದಿನ ಬೇಕಾಗ್ಬೋದು ಸರ್ ಇದು ಇನ್ನು?
ಈಗ ಈಗನಪ್ಪ ಬೆಳಗ್ಗೆ ಬೆಳಗ್ಗೆ ನಾನು ಏಳು ಗಂಟೆಗೆ ಎದ್ದು ಬಂದಿದ್ದೀನಿ, ನೀವು ಬಂದಿ.